ರಾತ್ರೋರಾತ್ರಿ ಕೆಲವರು ಜೆಸಿಬಿಗಳನ್ನು ತಂದು ಗೋಮಾಳ ಜಮೀನಿನಲ್ಲಿರುವ ಮಣ್ಣು ತುಂಬಿಸುವ ಜೊತೆಗೆ ಈ ಭೂಮಿಯನ್ನು ವಿರೂಪಗೊಳಿಸುವ ಕೆಲಸ ಮಾಡುತ್ತಿದ್ದು, ಕೂಡಲೇ ಈ ಜಮೀನನ್ನು ಗ್ರಾಮಸ್ಥರಿಗೆ ನಿವೇಶನಗಳನ್ನಾಗಿ ಮಾಡಿಕೊಟ್ಟು ವಿತರಣೆ ಮಾಡಬೇಕೆಂದು ಕರ್ನಾಟಕ ದಲಿತ ಜನಸೇನೆ ರಾಜ್ಯಾಧ್ಯಕ್ಷ ಟಿ ಭರತ್ ಒತ್ತಾಯಿಸಿದ್ದಾರೆ. ವಿಜಯಪುರ ಪ್ರವಾಸಿ ಮಂದಿರದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮದ ಪರಿಶಿಷ್ಟ ಜಾತಿ ಜನಾಂಗದವರಿಗಾಗಿ ಈ ಜಮೀನು ಮೀಸಲಿಡಬೇಕು. ಎರಡು ವರ್ಷಗಳ ಹಿಂದೆ ಭೂಮಾಫಿಯಾಗಳು ಈ ಭೂಮಿಯನ್ನು ಕಬಳಿಸುವ ಪ್ರಯತ್ನವನ್ನು ಮಾಡಿದ್ದರು. ಆಗ ನಾವೆಲ್ಲರೂ ಹೋರಾಟ ಮಾಡಿದ್ದ ಪರಿಣಾಮ ಕಂದಾಯ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ಬಂದು ನಾಮಫಲಕ ಅಳವಡಿಸಿದ್ದರು ಎಂದರು. ಈಗ ಪುನಃ ರಾತ್ರಿ ವೇಳೆ ಜೆಸಿಬಿಗಳನ್ನು ತಂದು ಮಣ್ಣು ತುಂಬಿಸುವ ಕೆಲಸ ಮಾಡುತ್ತಿದ್ದಾರೆ. ಈ ಬಗ್ಗೆ ಜಿಲ್ಲಾಧಿಕಾರಿ, ತಾಲೂಕು ಪಂಚಾಯಿತಿಯವರಿಗೂ ದೂರು ನೀಡಲಾಗುವುದು. ಇಪ್ಪತ್ತು ದಿನಗಳು ಗಡುವು ನೀಡುತ್ತೇವೆ. ಸಂಬಂಧಪಟ್ಟವರು ಸೂಕ್ತ ಕ್ರಮ ಕೈಗೊಂಡು ಈ ಜಮೀನು ಸಿಎನ್ ಹೊಸೂರು ಗ್ರಾಮಸ್ಥರಿಗೆ ಉಪಯೋಗವಾಗುವಂತೆ ನಿವೇಶನಗಳನ್ನು ಮಾಡಿ ಹಂಚಿಕೆ ಮಾಡಬೇಕು. ಈ ವಿಚಾರದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೆಎಚ್ ಮುನಿಯಪ್ಪ ಅವರು ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದ್ದಾರೆ. ಶೀಘ್ರವಾಗಿ ಇತ್ಯರ್ಥಪಡಿಸದಿದ್ದರೆ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ದೊಡ್ಡಬುದ್ದನಹಳ್ಳಿ ಗ್ರಾಮ ಪಂಚಾಯಿತಿ, ದೇವನಹಳ್ಳಿ ತಾಲೂಕು, ವಿಜಯಪುರ ಹೋಬಳಿ, ಸಿ ಎನ್ ಹೊಸೂರು ಗ್ರಾಮ. ಏನು ಅಲ್ಲಿ ಸರ್ವೆ ನಂಬರ್ ಎರಡರಲ್ಲಿ ಏಳು ಕುಂಟೆ ಏಳು ಎಕರೆ ಹನ್ನೆರಡು ಗುಂಟೆ ಸರ್ಕಾರಿ ಜಾಗ ಅಂತೇಳಿ ಗುರುತಿಸಲಾಗಿದೆ. ಈ ಹಿಂದೆ ನಾವು ಕೂಡ ಅಕ್ರಮವಾಗಿ ಇಲ್ಲಿ ಏನು ಭೂಗಳ್ಳರು ಅಲ್ಲಿ ಬಂದು ಅಲ್ಲಿ ಆ ಸ್ಥಳವನ್ನು ಗುರುತುಪಡಿಸಿ ಅಲ್ಲಿ ಅಕ್ರಮವಾಗಿ ಆ ಸ್ಥಳವನ್ನು ಒಂದು ಇದು ಮಾಡಬೇಕಂತ ಹೇಳ್ಬಿಟ್ಟು ಅಲ್ಲಿ ಅನೇಕ ಭೂಗಳ್ಳರು ಬಂದು ಅಲ್ಲಿಂದ ಇಲ್ಲ ಅಲ್ಲಿ ಇರುವಂಥ ಒಂದು ಪರಿಸ್ಥಿತಿನ ಹದಗೆಟ್ಟುವ ಒಂದು ಪರಿಸ್ಥಿತಿನ ಉದ್ಭವ ಮಾಡಿದರು. ಅಂಥ ಸಂದರ್ಭದಲ್ಲಿ ನನ್ನ ಯುವ ಮಿತ್ರರು ಪುನೀತು, ಸಿ ಎನ್ ಹೊಸೂರಿನ ಎಲ್ಲ ಯುವ ಮಿತ್ರರಾದಂತಹ ಎಲ್ಲರೂ ಕೆಲವರೆಲ್ಲರೂ ನನಗೆ ಮಾಹಿತಿ ಕೊಟ್ಟಾಗ ನಾನು ಮತ್ತು ಕೆಲವು ಮುಖಂಡರು ಹೋಗಿ ಅಲ್ಲಿ ಅಧಿಕಾರಿಗಳ ಏನು ರೆವಿನ್ಯೂ ರೆವಿನ್ಯೂ ಇಲಾಖೆಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನ ಕರೆಸಿ ಅಲ್ಲಿ ಸರ್ಕಾರಿ ಜಾಗ ಅಂತ ಹೇಳ್ಬಿಟ್ಟು ನಾವು ಅದನ್ನು ಸರ್ಕಾರಕ್ಕೆ ಉಳಿಸ್ತಕ್ಕಂಥ ಕೆಲಸ ಅವತ್ತು ಮಾಡಿ ಮಾಡಿದ್ದಂಥ ಸಂದರ್ಭದಲ್ಲಿ ಈ ಎಲ್ಲ ನಾಗರಿಕರು ಅಲ್ಲಿ ಬಂದಿರತಕ್ಕಂಥ ಸಂದರ್ಭ ಇತ್ತು. ಹಾಗಾಗಿ ಸುಮಾರು ಎರಡು ವರ್ಷ ಈ ಒಂದು ಆದ ನಂತರ ಯಾರೂ ಅಲ್ಲಿ ಸುಳಿವನ್ನು ಕೊಟ್ಟಿರಲಿಲ್ಲ. ಇದಾದ ನಂತರ ಒಂದು ಎರಡು ವರ್ಷ ಆದ ನಂತರ ಅಲ್ಲಿ ಅಕ್ರಮವಾಗಿ ಮಣ್ಣನ್ನು ತೆಗೆದುಕೊಳ್ಳೋದು, ಅಕ್ರಮವಾಗಿ ಬೇರೆ ಬೇರೆ ಕಡೆಯವರು ಬಂದು ಅಲ್ಲಿ ಗುಡಿಸ್ಲಾಕಂತ ವ್ಯವಸ್ಥೆಗಳು ಮಾಡ್ತಾ ಇದ್ರು.
ಗ್ರಾಮದ ಪುನೀತ್ ಕುಮಾರ್ ಮಾತನಾಡಿ, ಗ್ರಾಮದಲ್ಲಿ ಐವತ್ತಕ್ಕೂ ಹೆಚ್ಚು ಪರಿಶಿಷ್ಟರ ಮನೆಗಳಿವೆ. ಒಂದೊಂದು ಮನೆಯಲ್ಲಿ ಮೂರು ಕುಟುಂಬಗಳವರು ವಾಸ ಮಾಡುತ್ತಿದ್ದಾರೆ. ಇದೊಂದು ಗೋಮಾಳದ ಜಾಗ ಬಿಟ್ಟರೆ ಬೇರೆ ಎಲ್ಲೂ ಜಾಗ ಇಲ್ಲ. ನಿವೇಶನಗಳು, ಸಮುದಾಯ ಭವನ ಸೇರಿದಂತೆ ಅಭಿವೃದ್ಧಿ ಕೆಲಸಗಳಿಗಾಗಿ ಮಂಜೂರು ಮಾಡಿಕೊಡಬೇಕು ಎಂದರು. ಇನ್ನು ಈ ಸಂದರ್ಭದಲ್ಲಿ ಸಿಎನ್ ಹೊಸೂರು ಗ್ರಾಮದ ಮುನಿಕೃಷ್ಣಪ್ಪ, ವೆಂಕಟೇಶಪ್ಪ, ರವಿ, ಮೋಹನ್, ಸಂತೋಷ್ ಇನ್ನೂ ಹಲವರು ಹಾಜರಿದ್ದರು. M Muninarayana, C T V news, Vijayapura.